ಸಿದ್ದುನ ಟೀಕಿಸೋ ಭರದಲ್ಲಿ Narayanaswamy ಎಡವಟ್ಟು.
ನಮ್ಮ ಜನರಿಗೆ ಅನ್ಯಾಯ ಮಾಡಿ ನೀವು ಓಡಾಡಕ್ ಹೋದ್ರಲ್ಲ, ಅದಕ್ಕೇನೆ ಈಗ ನೀವು ಕುಂಟ್ತಾ ಇರೋ.
ಹುಲಿ ಯಾವತ್ತಿದ್ರೂ ಹುಲಿನೇ ಎಂದ Umashree. ರಾಜ್ಯ BJP ನಾಯಕರಿಗಿಲ್ವ ಮಾನವೀಯತೆ? ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋದು ಗಾದೆ ಮಾತು. ಅದರಲ್ಲೂ ರಾಜಕೀಯದಲ್ಲಿ ಆಡೋ ಮಾತುಗಳಿವೆಯಲ್ಲ, ಅವು ತುಂಬಾನೇ ಇಂಪ್ಯಾಕ್ಟ್ ಆಗ್ತವೆ. ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಹಿರಿಯ ರಾಜಕಾರಣಿಗಳ್ಯಾರು ಪರ್ಸನಲ್ ಅಟ್ಯಾಕ್ ಮಾಡಲ್ಲ. ಪ್ರತಿಸ್ಪರ್ಧಿ ರಾಜಕಾರಣಿಗಳನ್ನ ಟೀಕಿಸುವಾಗ ರಾಜಕೀಯವಾಗಿ ಮಾತ್ರವೇ ಟೀಕಿಸ್ತಾರೆ ವಿನಃ ಅವರ ವೈಯಕ್ತಿಕ ವಿಚಾರಗಳನ್ನಿಟ್ಕೊಂಡು ಯಾರೂ ಟೀಕೆ ಮಾಡುತ್ತಿಲ್ಲ. ಆದ್ರೆ ಪರಿಷತ್ ವಿಪಕ್ಷ ನಾಯಕ Chalavadi Narayanaswamy ಅವರು ಮಾತ್ರ ನಿನ್ನೆ ಸಿಎಂ Siddaramaiah ನವರನ್ನ ಟೀಕಿಸೋ ಭರದಲ್ಲಿ ಮಹಾ ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಛಲವಾದಿ Narayanaswamy ಅವರ ಎಡವಟ್ಟು ಹೇಳಿಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನಮ್ಮ ಜನರಿಗೆ ಅನ್ಯಾಯ ಮಾಡಿ ನೀವು ಓಡಾಡಕ್ ಹೋದ್ರಲ್ಲ, ಅದಕ್ಕೇನೆ ಈಗ ನೀವು ಕುಂಟ್ತಾ ಇರೋ.
ಇದೆ ಇದೇ ಮಾತು ನೋಡಿ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನುಂಟು ಮಾಡಿರೋದು. ನಮ್ಮ ಜನರಿಗೆ ಅನ್ಯಾಯ ಮಾಡಿ ನೀವು ಓಡಾಡಕ್ಕೆ ಹೋದ್ರಲ್ವಾ, ಅದಕ್ಕೇನೆ ನೀವೀಗ ಕುಂಟ್ತಾ ಇರೋದು ಅಂತೇಳಿ ಛಲವಾದಿ Narayanaswamy ಹೇಳಿದ್ದಾರೆ. ಇವರ ಈ ಹೇಳಿಕೆಗೆ ಭಾರಿ ಟೀಕೆಗಳು ವ್ಯಕ್ತವಾಗ್ತಿವೆ. ಜೊತೆಗೆ ಛಲವಾದಿ Narayanaswamy ಅವರು ಈಗ BJP ಕಾರ್ಯಕರ್ತರಲ್ಲ, ಬದಲಿಗೆ ಪ್ರಭಾವಿ ನಾಯಕರಾಗಿದ್ದಾರೆ. ಅದರಲ್ಲೂ ಪರಿಷತ್ ವಿಪಕ್ಷ ನಾಯಕರಾಗಿದ್ದಾರೆ. ಹೀಗೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತು ಈ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ಅತ್ಯಂತ ಕೇವಲವಾಗಿ ಹೇಳಿಕೆ ಕೊಡೋದು ಎಷ್ಟು ಸರಿ? ಇದೇನಾ BJP ಸಂಸ್ಕೃತಿ, ಇದೇನಾ ಸಭ್ಯಸ್ಥಿಕೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗಾದ್ರೆ ಛಲವಾದಿ Narayanaswamy ಅವರು ಇಂಥ ಮಾತನ್ನ ಹೇಳಿದ್ದೇಕೆ ಹತ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ರಾಜ್ಯ ಸರ್ಕಾರ S C P T S P ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿದೆ ಅಂತೇಳಿ BJP ನಾಯಕರು ಕಳೆದ ಎರಡು ದಿನಗಳ ಕಾಲ ಬೆಂಗಳೂರಲ್ಲಿ ಪ್ರತಿಭಟನೆ ನಡೆಸಿದ್ರು. ಇದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಛಲವಾದಿ Narayanaswamy Siddaramaiah ನವರನ್ನ ಟೀಕಿಸಿದ್ದಾರೆ. ಮಂಡಿ ನೋವಿನಿಂದ ಬಳಲುತ್ತಿರುವ Siddaramaiah ನವರು ವೀಲ್ ಚೇರ್ನಲ್ಲಿ ಓಡಾಡುತ್ತಿರುವ ಬಗ್ಗೆ ಲೇವಡಿ ಮಾಡಿದ್ದಾರೆ. ದಲಿತರ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ದುರ್ಬಳಕೆಯಾಗಿದೆ. ನಮ್ಮ ಜನರಿಗೆ ಅನ್ಯಾಯ ಮಾಡಿದ್ದಕ್ಕೆ ನೀವು ಕುಂಟುತ್ತಿದ್ದೀರಿ. ಜನರಿಗೆ ಅನ್ಯಾಯ ಮಾಡಿದ್ದಕ್ಕೆ ನಿಮಗೆ ಈ ಸ್ಥಿತಿ ಬಂದಿದೆ. ದಲಿತರ ಹಣ ದುರುಪಯೋಗ ಮಾಡಿಕೊಂಡಿದ್ದಕ್ಕೆ ಇಂದು ವೀಲ್ ಚೇರ್ನಲ್ಲಿ ಬರುವಂತಾಗಿದೆ ಅಂತೇಳಿ ಛಲವಾದಿ Narayanaswamy ಅವರು ಸಿಎಂ Siddaramaiah ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ. ಆದ್ರೆ ಛಲವಾದಿ Narayanaswamy ಅವರ ಈ ಹೇಳಿಕೆಗೆ Congress ನಾಯಕರು ಹಿಗ್ಗಾಮುಗ್ಗ ತಿರುಗೇಟನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ Siddaramaiah ಅವರ ಮಂಡಿ ನೋವಿನ ವಿಷಯದಲ್ಲಿ ಗೇಲಿ ಮಾಡಿದ್ದು, ಅವರ ನೋವನ್ನ ಅಪಹಾಸ್ಯ ಮಾಡಿದ್ದು ಸರಿಯಲ್ಲ. ಹಾಗೆ ಮಾತಾಡಿ ತಾನು ಒಬ್ಬ ಲೀಡರ್ ಅಂತ ಕರೆಸಿಕೊಳ್ತೇನೆ ಅಂತ ಭಾವಿಸಿದ್ರೆ ಅದು ಅವರ ಭ್ರಮೆ, ಅದರಿಂದ ಹೊರಬರಬೇಕು ಅಂತೇಳಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದ್ದಾರೆ.
Siddaramaiah ನವರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿದ ತಕ್ಷಣ ನಾವು ಲೀಡರ್ ಆಗ್ಬಿಟ್ಟು ಅಂತ ಅಂದ್ರೆ ಅದು ಅವರ ಭ್ರಮೆ.
ಇನ್ನ ದಲಿತರಿಗೆ ಮೀಸಲಿಟ್ಟ ಹಣವನ್ನ ಆ ಕೋಮಿಗೆ ಮಾತ್ರ ಬಳಸಬೇಕು ಅನ್ನೋ ಕಾನೂನನ್ನು ತಂದಿದ್ದೇ ಸಿಎಂ Siddaramaiah. ಜೊತೆಗೆ ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆ ವಿಚಾರದಲ್ಲೂ ಕೂಡ ದಲಿತರಿಗೆ ಮೀಸಲಾತಿ ಕೊಟ್ಟಿದ್ದು Siddaramaiah. ಆದ್ರೆ ದೇಶದಲ್ಲಿ ಹತ್ತೊಂಬತ್ತು ರಾಜ್ಯಗಳಲ್ಲಿ BJP ಅಧಿಕಾರದಲ್ಲಿದೆ. ಎಷ್ಟು ರಾಜ್ಯಗಳಲ್ಲಿ S C P T S P ಯೋಜನೆಯನ್ನ BJP ಜಾರಿಗೆ ತಂದಿದೆ? ಕೇಂದ್ರ ಸರ್ಕಾರ ಈ ಹಣವನ್ನ ದಲಿತರ ಅಭಿವೃದ್ಧಿಗೆ ಮಾತ್ರವೇ ಬಳಸುತ್ತಿದೆಯಾ? ಇಲ್ಲ.
ಹಾಗಾದ್ರೆ ಕರ್ನಾಟಕದಲ್ಲಿ ಬೇಕು ಅಂತಲೇ BJP ನಾಯಕರು ಇಂಥ ಒಂದು ಹೋರಾಟವನ್ನ ಹಮ್ಮಿಕೊಂಡಿರೋದು ನಿಜಕ್ಕೂ ವಿಪರ್ಯಾಸ ಅಲ್ವಾ? ಇನ್ನ Siddaramaiah ನವರ ಮಂಡಿ ನೋವಿನ ಬಗ್ಗೆ ಟೀಕಿಸಿರೋ ಛಲವಾದಿ Narayanaswamy ಅವರ ನಡೆಯ ಬಗ್ಗೆ ಮಾಜಿ ಸಚಿವೆ Umashree ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಾಜಕೀಯವಾಗಿ ಸಿಎಂ ವಿರುದ್ಧ ಸಿಡ್ಡು ಹೊಡೆಯಿರಿ, ಆದ್ರೆ ವೈಯಕ್ತಿಕ ಟೀಕೆ ಯಾಕೆ? ಇವರು ಟೀಕಿಸಿದ ಮಾತ್ರಕ್ಕೆ Siddaramaiah ನವರ ವರ್ಚಸ್ಸಿಗೇನು ಕುಂದು ಬರೋದಿಲ್ಲ. ಹುಲಿ ಯಾವತ್ತಿದ್ರೂ ಹುಲಿನೇ ಅಂತೇಳಿ Umashree ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ ಇದೇ ವಿಚಾರವಾಗಿ ಟ್ವೀಟ್ ಮಾಡಿರೋ ರಾಜ್ಯ Congress ಛಲವಾದಿ Narayanaswamy ಅವರನ್ನ ಹಿಗ್ಗಾಮುಗ್ಗ ತರಟೆಗೆ ತಗೊಂಡಿದೆ. ಮನುಸ್ಮೃತಿ ಆರಾಧಕ ಆಜ್ಞೆಯ ಮೇರೆಗೆ ಚಡ್ಡಿ ಹೊತ್ತು ಕುಲಘಾತುಕ ಕೆಲಸ ಮಾಡಿದ, ಅಧಿಕಾರದ ಆಸೆಗೆ ಬಾಬಾ ಸಾಹೇಬರ ಆಶಯಗಳಿಗೆ ದ್ರೋಹ ಬಗೆದ, ರಾಜಕೀಯ ಅಸ್ತಿತ್ವ ಕಂಡುಕೊಂಡ ಉಂಡಮನೆಗೆ ದ್ರೋಹ ಬಗೆದ ಛಲವಾದಿ Narayanaswamy ಅವರಿಗೆ ಈಗ ಕರ್ಮಫಲಗಳ ಪಾಠವೂ ಆಗಿದೆ. ಸಾವನ್ನು ಸಂಭ್ರಮಿಸುವವರ ಮನೆ ಸೇರಿದ ಮೇಲೆ ಇಂತಹ ಮಾತುಗಳು ಅತ್ಯಂತ ಸಹಜ. ಭಿನ್ನ ಹುರಿ ಬಾಧೆಗೆ ರಸ್ತೆಯ ಹಂಪ್ಗಳನ್ನೇ ತೆಗೆಸಿದವರ ಮುಂದೆ ನಡುಬಗ್ಗಿಸಿ ನಿಂತವರಲ್ಲವೇ ನೀವು? ಮಂಡಿ ನೋವಿಗೆ ಮದ್ದಿದೆ. ಅವರು ಸದಾ ತಮ್ಮ ಜನಪರ ನಿಲುವುಗಳಿಂದ ಸಿಡಿದು ನಿಂತಿದ್ದಾರೆ. ಆದ್ರೆ ವಿಷ ತುಂಬಿದ ನಿಮ್ಮ ಮನೋವಿಕೃತಿಗೆ ಮದ್ದಿಲ್ಲ ಅಂತೇಳಿ ರಾಜ್ಯ Congress ಕಿಡಿಕಾರಿದೆ. ಹಾಗಾದ್ರೆ ಸಿಎಂ Siddaramaiah ನವರನ್ನ ವೈಯಕ್ತಿಕವಾಗಿ ಟೀಕಿಸಿರೋ ಛಲವಾದಿ Narayanaswamy ಅವರ ಈ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.